ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ ಇದೇ ಥರ ಸಮಸ್ಯೆ ಆಗುತ್ತೆ. ಜನರು ಓಟ್ ಹಾಕಿದವ್ರು ಪ್ರಶ್ನೆ ಮಾಡಬೇಕು. ಸ್ಕೂಲ್ ಬಸ್ಗಳು ಬರ್ತವೆ, ಮಕ್ಕಳನ್ನ ಡೈಲಿ ಕಳಿಸ್ತಾರೆ, ಹಾಲು ಹಾಕೋಕೆ ಅಂತ ಪ್ರತಿದಿನ ರೈತರು ಹೋಗ್ತಾರೆ. ಮಲೆನಾಡವ್ರ ಸಮಸ್ಯೆ ಏನು ಗೊತ್ತಾ, ಯಾರು ಏನೂ ಕೇಳೋದಿಲ್ಲ, ಅದೇ ಸಮಸ್ಯೆ. ನೀವು ಯಾರು ರಾಜಕಾರಣಿಗಳು ಹೆಚ್ಚು ಅಂತಂದ್ರೆ ಈ ಹುಡುಗರೆಲ್ಲ ಒಂದು ಸ್ವಲ್ಪ ಕ್ರಿಕೆಟ್ ಆಡೋಕ್ಕೆ, ಮತ್ತೆ ಮದುವೆ ಗಿದುವೆ ಪತ್ರಿಕೆ ಕೊಡೋಕ್ಕೆ, ಏನಾದರೂ ಮಾಡಿ ಜೈ ಅನ್ನೋಕ್ಕೆ ಒಂದು ಫೋಟೋ ತೆಗ್ಸ್ಕೊಳಕ್ಕೆ. ಈಗಂತೂ ಅದೊಂದು ಕೈಯಲ್ಲಾಗಿದೆ, ಸ್ಟೇಟಸ್ ಹಾಕೋದು ರಾಜಕಾರಣಿಗಳ ಜೊತೆ ಸೇರ್ಕೊಂಡು. ಇದು ಪಕ್ಷ ಅದು ಇದು ಅಂತ ಅಲ್ಲ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರುತ್ತೆ, ಅವಾಗ ನಿಮ್ಮ ನಿಮ್ಮ ಊರುಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ನೀವು ನಿಮ್ಮ ಮತಗಳ ಮೂಲಕನೇ ನೀವು ಅದನ್ನ ಉತ್ತರ ಕೊಡಬೇಕು. ಅದು
ಮಳೆ ಮಲೆನಾಡು ಭಾಗದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಒಂದು ವಾರ ಮಳೆಯ ವಾತಾವರಣ ಸೃಷ್ಟಿಸಿದಂತಹ ಸಮಸ್ಯೆಗಳು ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ತುಂಬ ಭಯಂಕರವಾಗಿತ್ತು. ಆದರೆ ಈಗ ನಾನು ಇಲ್ಲಿ ಒಂದು ಮಲೆನಾಡಿನ ಒಂದು ರಸ್ತೆ ಮತ್ತು ಇಲ್ಲಿನ ರಾಜಕಾರಣಿಗಳು, ಇಲ್ಲಿನ ಜನರು, ಇದರ ಬಗ್ಗೆ ಒಂದು ಸಣ್ಣ ಒಂದು ವಿಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಸಾಗರ ತಾಲೂಕಿನಲ್ಲಿರುವಂಥ ಒಂದು ನನ್ನ ಮೂಲ ಹಳ್ಳಿಯ ಒಂದು ಚಿತ್ರಣ ಇದು. ಇದು ಕಾಡು ಹಾದಿಯಲ್ಲ ಅಥವಾ ನಿನ್ನೆ ಮೊನ್ನೆ ಬಂದಿರೋ ಹಾದಿಯಲ್ಲ. ಇದು ಸುಮಾರು ದಶಕಗಳಿಂದ ಇದ್ದಂಥದ್ದು ಮತ್ತು ದಶಕದ ಹಿಂದೆ ನಬಾರ್ಡ್ ಅನುದಾನದಲ್ಲಿ ಡಾಂಬಾರು ಆಗಿತ್ತು. ಅದರ ಮೇಂಟೆನೆನ್ಸು 5 ವರ್ಷ ಆಗಿತ್ತು. ಅದಾದ ನಂತರ ಕನಿಷ್ಠ ಈಗ ಒಂದು 5-6 ವರ್ಷದಿಂದ ಇದರ ಗತಿ ಹೀಗಾಗಿದೆ. ಸಾವಿರಾರು ಜನ ಓಡಾಡ್ತಾರೆ ಪ್ರತಿದಿನ. ಆದರೆ ರಾಜಕಾರಣಿಗಳಿಗೆ ಮಾತ್ರ ಯಾವುದೇ ರೀತಿಯಾದಂತಹ ಒಂದು ಆಸಕ್ತಿ ಇಲ್ಲ. ನಾನು ಪುನಃ ಹೇಳ್ತೀನಿ, ಇದೊಂದು ಉದಾಹರಣೆಯಾಗಿ ನಾನು ಅಷ್ಟೇ ವಿಡಿಯೋ ಹಾಕ್ತಾ ಇದ್ದೀನಿ. ಅದು ಸಾಗರ ತಾಲೂಕು ತ್ಯಾಗರ್ತಿ ಮಂಡಲ್ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಒಂದು ಕುಡಿಗೆರೆ ಅನ್ನೋ ಒಂದು ಗ್ರಾಮ ಇದು. ಮತ್ತು ಇಲ್ಲೊಂದು ಬ್ರಿಡ್ಜ್ ಕೂಡ ಇದೆ. ಈ ಬ್ರಿಡ್ಜ್ ಕೂಡ ನೋಡಿ ಅಲ್ಲಿ ಕುಸಿಯೋ ಹಂತಕ್ಕೆ ಬಂದಿದೆ. ಸುಮ್ಮನೆ ಈ ವಿಡಿಯೋ ನೋಡ್ತಾ ಹೋಗಿ ನಿಮಗೆ ಅರ್ಥ ಆಗುತ್ತೆ ಏನು ಎತ್ತ ಅಂಥೇಳಿ.
ಅವ್ರಿಗೆ ಸುತ್ತ ಕೊಟ್ಟು ತಗೊಂಡಿದ್ದೆ ಒಂದು 25 ಕ್ವಿಂಟಲ್. ಅವರಿಗೆ ಸ್ವಲ್ಪ ಅಮೌಂಟ್ ಕೊಟ್ಟು ಬರೋದು.
ಎಲ್ಲ ಹೋಗಿದೆ ಇದು.
ಕುತ್ಕೊಂಡು ಹೋಗುತ್ತೆ.
ವರ್ಷಗಳು ಉರುಳಿದಂತೆ ಸ್ವಲ್ಪ ಸುಧಾರಣೆ ಹಂತಕ್ಕೆ ನಾವು ಹೋಗಬೇಕು. ಆದರೆ ಇದು ಮತ್ತೆ ಅಧೋಗತಿ ತಲುಪ್ತಾ ಇದ್ವಿ ಅಂತ ನಮಗೆ ಅನಿಸುತ್ತೆ. ಕೆಲವು ರಸ್ತೆಗಳಂತೂ ಇದಕ್ಕೂ ವರ್ಸ್ಟ್ ಇದ್ದಾವೆ, ಆದರೆ ಇದು ತುಂಬ ಇಂಪಾರ್ಟೆಂಟ್ ರಸ್ತೆ ಅಂಥೇಳಿ ಅಷ್ಟೇ ನಾನು ಹಾಕ್ತಾ ಇರೋದಷ್ಟೇ.
ಕ್ವಿಕ್ಕಾಗಿ ಈ ರಸ್ತೆ ಬಗ್ಗೆ ಹೇಳ್ಬಿಡ್ತೀನಿ. ಇದು ಎರಡು ಗ್ರಾಮ ಪಂಚಾಯತಿ, ಗೌತಮಪುರ ಮತ್ತು ತ್ಯಾಗರ್ತಿ ಮಂಡಲ ಪಂಚಾಯತಿಯನ್ನು ಸೇರಿಸುವಂಥ ಒಂದು ಬಹಳ ಮುಖ್ಯವಾದ ರಸ್ತೆ. ದಿನನಿತ್ಯ ಸಾವಿರಾರು ಜನ ಹೋಗ್ತಾರೆ, ಓಡಾಡುವಂತಹ ರಸ್ತೆ. ಈ ರಸ್ತೆ ಈಗಾಗಲೇ ಹದಗೆಟ್ಟು ಈಗಾಗಲೇ ಒಂದು 3-4 ವರ್ಷ ಮೇಲಾಯಿತು, 4-5 ವರ್ಷ ಆಯಿತು. ಕಳೆದ ಸಾಲಲ್ಲಿ ಯಾವ್ಯಾವುದೋ ಫಂಡ್ ತಗೊಂಬಂದು ಇದ್ದಂತಹ ಶಾಸಕ ಹರ್ತಾಳ್ ಹಾಲಪ್ಪ ಏನೋ ಒಂದಿಷ್ಟು ಒಂದು 2-3 ಕಿಲೋಮೀಟ್ರ್ ಮಾಡಿದರು. ಆಮೇಲೆ ಅದು ಯಾರೋ ಒಬ್ಬನು ಕೈ ಕೊಟ್ಟು ಓಡೋದ ಅಂತೇಳಿ ಅಲ್ಲಿಗೆ ಬಿಟ್ಟಿತ್ತು. ಅವರು ಗೆದ್ದು ಬಿಟ್ಟ ಮೇಲೆ ಮಾಡ್ತೀನಿ ಅರ್ಧ ನೋಡಿ, ಅರ್ಧ ರೋಡು ಗೆಲ್ಲೋದ್ರೊಳಗೆ, ಅಂದರೆ ಅಧಿಕಾರ ಇರಬೇಕಾದ್ರೆ ಅದು ಅರ್ಧ ರೋಡ್ ತೋರಿಸಿ ತೋರಿಸಿ ಇನ್ನೊಂದು ಒಂದಿಷ್ಟೇನೋ ಗೆಲ್ಲೋಕೆ ಹೊರಟಿದ್ರೇನೋ, ಅದು ಹೋದರು, ಸೋತು ಹೋದರು. ಈಗ ಬಂದಿದ್ದಂತಹ ಗ್ಯಾರಂಟಿ ಸರ್ಕಾರದ ಗೋಪಾಲಕೃಷ್ಣ ಬೇಳೂರವರು ಕೇಳಿದಾಗೆಲ್ಲ ಈ ರಸ್ತೆ ಆಗುತ್ತೆ ಆಗುತ್ತೆ, ಅವರೇ ಒಂದ್ಸರಿ ಮಾಡಿದ್ದವರು. ಅವರು ಫಸ್ಟ್ ಸರಿ MLA ಆದಾಗ ರಸ್ತೆ ಆಗಿತ್ತು. ಈಗ ಅವರಿಗೆ ರಸ್ತೆ ಮಾಡ್ತೀನಿ ಅಂತ ಹೇಳೋದಕ್ಕೆ ಆಗ್ತಾ ಇಲ್ಲ. ಯೋಚನೆ ಮಾಡಿ ಯಾವ ಥರ ನಮ್ಮ ಸಮಸ್ಯೆಗಳು ಆಗ್ತಾರೆ ಆಗುತ್ತೆ. ಜನರು ಓಟ್ ಹಾಕಿದವ್ರು ಪ್ರಶ್ನೆ ಮಾಡಬೇಕು. ಆ್ಯಕ್ಚುಲಿ ಇದು ನಾನು ಮಲೆನಾಡಿನ ಒಂದು ಹಳ್ಳಿ, ನಾನು ಯಾವಾಗಲೂ ಓಡಾಡುವಂಥ ಹಳ್ಳಿಯ ಬಗ್ಗೆ ಮಾತಾಡಿದೆ. ಈ ಸ್ಕೂಲ್ ಬಸ್ಗಳು ಬರ್ತವೆ, ಮಕ್ಕಳನ್ನ ಡೈಲಿ ಕಳಿಸ್ತಾರೆ, ಹಾಲು ಹಾಕೋಕೆ ಅಂತೇಳಿ ಪ್ರತಿದಿನ ರೈತರು ಹೋಗ್ತಾರೆ. ಈ ಕೃಷಿ ಚಟುವಟಿಕೆಗಳಿಗೆ ಗೊಬ್ಬರ, ಬಿತ್ತನೆ ಬೀಜ ಅಂತೇಳಿ ಬಹಳಷ್ಟು ಟ್ರ್ಯಾಕ್ಟ್ರು, ಟ್ರಿಲ್ಲರ್ಗಳು ಬರ್ತಾನೆ ಇರ್ತವೆ. ಈ ಮಲೆನಾಡವ್ರ ಸಮಸ್ಯೆ ಏನು ಗೊತ್ತಾ, ಯಾರು ಏನೂ ಕೇಳೋದಿಲ್ಲ, ಅದೇ ಸಮಸ್ಯೆ. ನೀವು ಯಾರು ರಾಜಕಾರಣಿಗಳು ಹೆಚ್ಚು ಅಂತಂದರೆ ಈ ಹುಡುಗರೆಲ್ಲ ಒಂದು ಸ್ವಲ್ಪ ಕ್ರಿಕೆಟ್ ಆಡೋಕ್ಕೆ, ಮತ್ತು ಮದುವೆ ಗಿದುವೆ ಪತ್ರಿಕೆ ಕೊಡೋಕ್ಕೆ, ಏನಾದರೂ ಜೈ ಅನ್ನೋಕ್ಕೆ ಒಂದು ಫೋಟೋ ತೆಗ್ಸ್ಕೊಳಕ್ಕೆ. ಈಗಂತೂ ಅದೊಂದು ಕೈಯಲ್ಲಾಗಿದೆ, ಸ್ಟೇಟಸ್ ಹಾಕೋದು, ರಾಜಕಾರಣಿಗಳ ಜೊತೆ ಸೇರ್ಕೊಂಡು ಫೋಟೋ ತೆಗ್ಸ್ಕೊಳ್ಳೋದು, ಇಷ್ಟೇ ಇದು ಅಭಿವೃದ್ಧಿ ಆಗಿದೆ. ನೆಕ್ಸ್ಟು ನಾನು ಹೇಳೋದು ಏನು ಅಂತಂದರೆ, ಇದು ಪಕ್ಷ ಅದು ಇದು ಅಂತ ಅಲ್ಲ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರುತ್ತೆ, ಅವಾಗ ನಿಮ್ಮ ನಿಮ್ಮ ಊರುಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ನೀವು ನಿಮ್ಮ ಮತಗಳ ಮೂಲಕನೇ ನೀವು ಅದನ್ನು ಉತ್ತರ ಕೊಡಬೇಕು. ಅದು ಬರೀ ಸಾಗರ ತಾಲೂಕಿನ ಒಂದು ಹಳ್ಳಿ ಅಂತ ಅಲ್ಲ, ಯಾವುದೇ ಮಲೆನಾಡು ಪ್ರದೇಶ, ಚಿಕ್ಕಮಗಳೂರು, ಮಡಿಕೇರಿ, ನಮ್ಮ ಹಾಸನ, ಎಲ್ಲಿ ದಕ್ಷಿಣ ಕನ್ನಡ ಇರ್ಬೋದು, ಉತ್ತರ ಕನ್ನಡ, ಯಾವುದೇ ಜಿಲ್ಲೆಗಳಲ್ಲಿ ಮಲೆನಾಡಿನ ಈ ಥರ ಸಮಸ್ಯೆಗಳಲ್ಲಿ ನೀವು ಈಗ ನೆಕ್ಸ್ಟ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರುತ್ತೆ, ಆವಾಗ ಯೋಚನೆ ಮಾಡಿ ಯಾರಿಗೆ ವೋಟ್ ಹಾಕಬೇಕು, ಎಂಥವ್ರಿಗೆ ವೋಟ್ ಹಾಕಬೇಕು ಅಂತೇಳಿ. Thank you.